ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Bhavani Raj and welcome back to my YouTube channel. Friends, ಇವತ್ತಿನ ವ್ಲಾಗಲ್ಲಿ ನಾವು ಯಾವ ರೀತಿ ಶ್ರೀರಾಮನವಮಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ದೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನಂಗೆ ಗೊತ್ತು ತುಂಬಾ ಲೇಟಾಗಿ ಈ ಒಂದು ವ್ಲಾಗ್ ಹಬ್ಬ ಆದಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು ಅಂತ. ಸೊ ಒಂದಷ್ಟು ಜನ ಕೂಡ ಕೇಳಿದ್ರಿ, after preparation and shopping vlog ಆದಮೇಲೆ ಏನಕ್ಕೆ ಸೆಲೆಬ್ರೇಷನ್ ವ್ಲಾಗ್ ಶೇರ್ ಮಾಡಿಲ್ಲ ಅಂತ. ಸೊ ಹಾಗಾಗಿ ಒಂದಷ್ಟು ಮೂಮೆಂಟ್ಸ್ ಎಲ್ಲನೂ ನಿಮ್ಮ ಜೊತೆ ಕ್ಯಾಪ್ಚರ್ ಮಾಡಿರೋದನ್ನು ಶೇರ್ ಮಾಡ್ತಾ ಇದ್ದೀನಿ, ಆಯಿತಾ. ಸೊ ನಾವು ಪ್ರತಿ ವರ್ಷ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ತುಂಬಾ ಗ್ರ್ಯಾಂಡಾಗಿ ವರ್ಷದಲ್ಲಿ ಬರುವಂತಹ ಈ ಶ್ರೀರಾಮನವಮಿ ಹಬ್ಬನ ತುಂಬ ಅದ್ಧೂರಿಯಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಇದು ತಾತ ಆ್ಯಂಡ್ ಅವರ ತಾತ ಅಂದರೆ ಒಂದು ಹಳೇ ಕಾಲದಿಂದ ತಲಾತಲಾಂತರದಿಂದ ಬಂದಂತಹ ಹಬ್ಬ ಇದು. ಸೊ ಹಾಗಾಗಿ ಈಗಲೂ ಅಪ್ಪ ಕೂಡ ನಡ್ಸ್ಕೊಂಡು ಬರ್ತಾಯಿದ್ದಾರೆ, ಮುಂದಕ್ಕೆ ನಾವು ಕೂಡ ನಡ್ಸ್ಕೊಂಡು ಹೋಗ್ತೀವಿ, ಆಯಿತಾ. ಸೊ ಇದೆಲ್ಲವೂ ಹಬ್ಬದ ಒಂದಷ್ಟು ಇನ್ಫಾರ್ಮೇಷನ್ ಅಂತ ಆದರೆ, ಶ್ರೀರಾಮನವಮಿ ಹಬ್ಬನೇ ನಾನು ಆಲ್ರೆಡಿ ಶಾಪಿಂಗ್ ಆ್ಯಂಡ್ ಪ್ರಿಪ್ರೇಷನ್ ಬ್ಲಾಗಲ್ಲಿ ನಿಮ್ಮೆಲ್ಲರ ಜೊತೆ ಶೇರ್ ಮಾಡಿರೋ ಹಾಗೆ ಸಾಕಷ್ಟು ಕೈಗಳು ಸೇರಿದ್ರೇ ಹಬ್ಬ. ಇಲ್ಲಪ್ಪ ನಾವು ಒಬ್ಬರೇ ಮಾಡ್ತೀವಿ ಅಂತ ಹೇಳಿದ್ರೆ ಮಾಡೋಕ್ಕಾಗತ್ತಾ? ಸಾಧ್ಯನೇ ಇಲ್ಲ. ಅದೇ ರೀತಿ ನಾನು ತುಂಬಾ ಆಸೆಪಟ್ಟು ಆ್ಯಂಡ್ ತುಂಬಾ ಆ್ಯಕ್ಟಿವ್ ಆಗಿ ಓಡಾಡಿಕೊಂಡು ತುಂಬ ಶಾಪಿಂಗ್ ಎಲ್ಲ ಮಾಡೋದು ಆ್ಯಂಡ್ ತುಂಬಾ ಆಸಕ್ತಿಯಿಂದ ಮಾಡ್ತೀನಿ ಈ ಹಬ್ಬ ಅಂತ ಹೇಳಿದ್ರೆ. ಸೊ ಇದಕ್ಕೆ ಮೋಟಿವೇಶನ್ ಮೇಯ್ನಾಗಿ ಅಂತಂದರೆ ಅದೇ ನನ್ನ ಅಪ್ಪ ಹಾಗೆ ನಮ್ಮ ತಾತ ಇವರೆಲ್ಲರೂ ಈ ದೊಡ್ಡವ್ರು ಏನಿರ್ತಾರೆ ಅವರೇ ನಮಗೆ ಈ ಒಂದು ದೊಡ್ಡ ಮೋಟಿವೇಶನ್ ಈ ಹಬ್ಬನ ಮಾಡೋದಕ್ಕೆ.
ವಿಡಿಯೋ ಪೂರ್ತಿ ಆಫ್ ಆಫ್ the ನಾನು ರಾಜನೇ ಕಾಣಿಸ್ತಿರ್ಬೋದು ನಿಮಗೆ. ಆ್ಯಂಡ್ ನೀವು ಕೂಡ ಕೇಳ್ಬೋದು ಅಥವಾ ಅನ್ಕೋಬೋದು, ತುಂಬ ಜನ ಬೇಕು ಅಂತ ಹೇಳ್ಬಿಟ್ಟು ಏನೆಲ್ಲ ಇವರಿಬ್ಬರೇ ಮಾಡ್ತಿದ್ದಾರೆ ಅಂತ. ಬಟ್ ಹಾಗಲ್ಲ, ನನ್ನ ಸೆಕೆಂಡ್ ಅಕ್ಕಗೆ ಒಂಚೂರು ಪರ್ಸ್ನಲ್ ಕೆಲಸ ಇದ್ದಿದ್ದರಿಂದ ಅವಳು ಬರೋದಕ್ಕೆ ಸಾಧ್ಯ ಆಗಲಿಲ್ಲ. ಇನ್ನು ನನ್ನ ದೊಡ್ಡಕ್ಕ ಮಕ್ಕಳು ಎಲ್ಲ ಇನ್ನೇನು ಪೂಜೆಗಳೆಲ್ಲ ರೆಡಿ ಆಗಬೇಕು ಅನ್ನೋಷ್ಟೊತ್ತಿಗೆಲ್ಲನೂ ಅವರು ಕೂಡ ಬಂದರು, ನಮ್ಮ ಜೊತೆ ಜಾಯ್ನ್ ಆದರು.
ಆ್ಯಂಡ್ ನಾನು ಅಷ್ಟೇ, ಮಕ್ಕಳು ಅಷ್ಟೇ ವೆರಿ ಸಿಂಪಲ್ ಆ್ಯಂಡ್ ಸಮ್ಮರ್ಗೆ ಆಪ್ಟ್ ಆಗಿರುವಂತಹ ಡ್ರೆಸ್ಸನ್ನೇ ಚೂಸ್ ಮಾಡಿ ವೇರ್ ಮಾಡಿದ್ವಿ. ಆ್ಯಂಡ್ ಈ ಒಂದು ಡ್ರೆಸ್ ನಾನು ಪರ್ಚೇಸ್ ಮಾಡಿದ್ದು ಮೀಶೋದಲ್ಲೇ with very affordable price and best quality ಅಂತಲೇ ಹೇಳ್ಬೋದು. ಸೊ ತುಂಬಾ ಕಮ್ಮಿ ಪ್ರೈಸ್. ಇದರ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡ್ತೀನಿ. ಸೊ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆದರೆ ಚೆಕ್ it out ಮಾಡಿ ಬೈ ಮಾಡಿ, ಆಯಿತಾ? ಸೊ ಆ್ಯಂಡ್ ಯಾವ ರೀತಿ ರಂಗೋಲಿ ಎಲ್ಲ ಹಾಕಿದ್ದೀನಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ನಾನು ಆಲ್ರೆಡಿ ಶಾಪಿಂಗ್ ಆ್ಯಂಡ್ ಪ್ರಿಪ್ರೇಷನ್ ವ್ಲಾಗಲ್ಲಿ. ಸೊ ಮಧ್ಯರಾತ್ರಿ ಒಂದು ಗಂಟೆ ಒಂದೂವರೆಲಿ ನಾನು ಈ ರಂಗೋಲಿ ಹಾಕಿದ್ದು. ನಂಗೆ ತುಂಬಾ ಇಷ್ಟ ರಂಗೋಲಿ ಹಾಕೋದಕ್ಕೆ. ಸೊ ಇನ್ನೂ ಪೂಜೆ ಹಾಗೆ ಮಹಾಮಂಗಳಾರತಿ ಎಲ್ಲ ಮಾಡೋಷ್ಟೊತ್ತಿಗೆ ಮಧ್ಯಾಹ್ನ ಒಂದೂವರೆನೇ ಆಗಿತ್ತು. ಆ್ಯಂಡ್ ಮುಖ್ಯವಾಗಿ ಮತ್ತೊಂದು ಏನು ವಿಶೇಷತೆ ಅಂದರೆ, ನಮ್ಮ ಮನೆ ಅಂದರೆ ಅಮ್ಮನ ಮನೆ ಮೇಯ್ನ್ ರೋಡಲ್ಲೇ ಸಿಗೋದ್ರಿಂದ ತುಂಬ ಜನಕ್ಕೆ ಗೊತ್ತಾಗುತ್ತೆ, ಓಕೆ ಇಲ್ಲಿ ಪೂಜೆ ನಡೀತಿದೆ, ಹಾಗೆ ಪ್ರಸಾದ ವಿತರಣೆ ಇದೆ ಅಂತ. ಸೊ ಹಾಗಾಗಿ ಇದೊಂದು ದೊಡ್ಡ ಅಡ್ವಾಂಟೇಜ್ ನಮಗೆ. ಸಾಕಷ್ಟು ಜನ ಬಂದು ಈ ಪಾನಕ, ನೀರು ಮಜ್ಜಿಗೆ, ಕೋಸಂಬರಿ ಎಲ್ಲ ತಗೊಳ್ಳೋದಕ್ಕೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನೇನು ಪೂಜೆ ಕೂಡ ಆಗ್ತಿದೆ. ಫ್ಯಾಮಿಲಿ ಎಲ್ಲರೂ ಒನ್ ಟು ಒನ್ ಪೂಜೆನ ಮಾಡ್ತಾಯಿದ್ದೀವಿ. ಅದಾದ ಮೇಲೆ ನಾವು ಏನೆಲ್ಲ ಪ್ರಿಪೇರ್ ಮಾಡಿಟ್ಕೊಂಡಿರ್ತೀವಲ್ವ, ಸೊ ಪ್ರಸಾದ, ಅದಕ್ಕೆಲ್ಲಕ್ಕೂ ಅರ್ಶಿನ ಕುಂಕುಮನ ಇಟ್ಟು ಪೂಜೆ ಮಾಡಿ ಮಹಾಮಂಗಳಾರತಿಯನ್ನು ಮಾಡಿ ಆಮೇಲೆ ನಾವು ಪ್ರಸಾದನ ಕೊಡೋದಕ್ಕೆ ಶುರು ಮಾಡ್ತೀವಿ. ನಿಮಗೆ ಗೊತ್ತಿದೆಯಾ, ಪಾನಕ ನೀರು ಮಜ್ಜಿಗೆ ಕೋಸಂಬರಿನ ನಾವು ಈ ಒಂದು ಹಬ್ಬದಲ್ಲಿ ಮಾತ್ರ ಅಲ್ಲ, ಈ ಜಾತ್ರೆಗಳಲ್ಲೂ ಸಹ ಕೊಡ್ತಾರೆ. ಇದಕ್ಕೆ ಒಂದು ವಿಶೇಷವಾದ ಕಥೆನೇ ಇದೆ ಅಂತ ಅಪ್ಪ ಯಾವಾಗಲೂ ಹೇಳ್ತಿರ್ತಾರೆ. ಬಟ್ ನಂಗೆ ಅದಷ್ಟು ಕ್ಲಾರಿಟಿಯಾಗಿ ಗೊತ್ತಿಲ್ಲ. ಬಟ್ ಡೆಫಿನೆಟ್ಲಿ ಕೇಳಿ ನಾನು ನಿಮ್ಮ ಜೊತೆ ಯಾವಾಗಲಾದರೂ ಒಂದು ಸಲನಾದರೂ ಶೇರ್ ಮಾಡ್ತೀನಿ, ಆಯಿತಾ? Because ನಾನು ತುಂಬಾ ಒಂದು ಪೂಜಾ ಪುನಸ್ಕಾರದ ವಿಡಿಯೋಗಳ ರಿಲೇಟೆಡ್ ಜಾಸ್ತಿ ಶೇರ್ ಮಾಡೋದ್ರಿಂದ ಹೆಣ್ಮಕ್ಳಿಗೆ ಅದರಲ್ಲಿ ಆಸಕ್ತಿ ಖಂಡಿತವಾಗ್ಲೂ ಇರುತ್ತೆ ಆ್ಯಂಡ್ ಅವ್ರಿಗೆ ಉಪಯೋಗ ಕೂಡ ಆಗ್ಬೋದು ಅಂತ. ಆ್ಯಂಡ್ ನೋಡ್ತಿರ್ಬೋದು ಎಷ್ಟು ಜನ ಬಂದು ತೊಗೊತಿದ್ದಾರೆ ಅಂತ. ಸೊ ನಾವು ಪ್ರತಿ ವರ್ಷ ಮಧ್ಯಾಹ್ನ ಒಂದೂವರೆಗೆ ಶುರು ಮಾಡಿದ್ರೆ ಸಂಜೆ ಆರೂವರೆ ಏಳು ಗಂಟೆವರೆಗೂ ಈ ರೀತಿ ಪಾನಕ ನೀರು ಮಜ್ಜಿಗೆನ ಕೊಡ್ತೀವಿ. ಹಾಗಂತ ಜನ ಬರಲ್ಲ ಅಂತಲ್ಲ, ಸೊ ನಾವು ಅಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀವಿ ಅಂತ. ಈಗ ಐವತ್ತು ಕೆ ಜಿ ಬೆಲ್ಲ ಹಾಕಿ ಪಾನಕನ ಮಾಡ್ತೀವಿ ಅಂತ ಹೇಳಿದ್ರೆ ಐದು ತಪ್ಪಲೆ ಪಾನಕ ಆಗುತ್ತೆ. ಸೊ ಅದು ಖಾಲಿ ಆಗುವಂತಹ ಸಮಯ ಬಂದು ಎಕ್ಸ್ಟೆಂಡ್ ಆಗಿರುತ್ತೆ ಅಷ್ಟೇ. ಸೊ ಈಗ ಏನು ನೋಡ್ತಿದ್ದೀರಾ, ಇದು ಸುಮಾರು ಮಧ್ಯಾಹ್ನ ನಾಲ್ಕೂವರೆಗಿದ್ದಂತಹ ಒಂದು ವಾತಾವರಣ. ಆ್ಯಂಡ್ ಅಮ್ಮ ಮನೆ ಒಳಗಡೆ ಕೂಡ ಯಾವ ರೀತಿ ಪೂಜೆ ಮಾಡಿದ್ದಾರೆ ಅಂತ ಕೂಡ ನೋಡ್ಬೋದು ನೀವು. ಮಾರ್ಕೆಟಲ್ಲಿ ಹೂವು ಹಬ್ಬದ ಸಮಯದಲ್ಲಿ ತುಂಬ ಸಿಕ್ಕಾಪಟ್ಟೆ ಜಾಸ್ತಿನೇ ಇತ್ತು. ಏನು ಮಾಡೋಕ್ಕಾಗಲ್ಲ, ಜಾಸ್ತಿ ಇರುತ್ತೆ ಅಂತ ಹೇಳಿ ನಾವು ಬಿಡ್ತೀವ, ತೊಗೊಂಡು ಬಂದೇ ಬರ್ತೀವಿ ಆ ರೀತಿ. ಆ್ಯಂಡ್ ಈ ಒಂದು ಮೂಮೆಂಟ್ ಏನು ನೋಡಿದ್ರಿ, ಇದು ಸಂಜೆ ಸುಮಾರು ಆರೂವರೆಗೆ ಲಡ್ಡು ಹಾಗೆ ನನ್ನ ಅಕ್ಕನ ಮಗಳು ಅಕ್ಷರ ಪಾಣ್ಕ ನೀರು ಮಜ್ಜಿಗೆನ ಕೊಡ್ತಾ ಇದ್ದಿದ್ದು. ಸಾರಿ, ಮಜ್ಜಿಗೆ ಖಾಲಿಯಾಗಿತ್ತು, ಪಾಣ್ಕನ ಕೊಡ್ತಾಯಿದ್ರು. ಆ್ಯಂಡ್ ಇನ್ನೇನು ಸಂಜೆ ದೇವರಿಗೆ ದೃಷ್ಟಿ ಅಂದರೆ ಕೆಂಪಾರತಿ ನೀರನ್ನು ತೆಗೆದು ಒಂದಷ್ಟು ನನ್ನ ನೇಬರ್ಸ್ಗೇನೆ ಕರೆದು ಅರ್ಶಿನ ಕುಂಕುಮನ ಕೊಟ್ಟು ಆಮೇಲೆ ನಾವು ದೇವರನ್ನು ಒಳಗಡೆ ಇಡುವಂತಹ ಕೆಲಸ ಆಗುತ್ತೆ, ಆಯಿತಾ. ಸೊ ಇದ್ರ ಮಧ್ಯದಲ್ಲಿ ಅಮ್ಮ ಎಷ್ಟು ಪಾತ್ರೆಗಳಲ್ಲಿ ನಾವು ನೀರು ಮಜ್ಜಿಗೆ ಪಾಣ್ಕನ ಮಾಡಿದ್ವೋ ಅದನ್ನೆಲ್ಲನೂ ವಾಶ್ ಮಾಡಿ ಹಾಕಿದ್ರು. ಆ್ಯಂಡ್ ಹಬ್ಬದ ಅಡುಗೆ ಅಂತೆಲ್ಲ ಇನ್ನೂ ಸ್ಪೆಷಲಾಗಿ ಮಾಡಿರಲಿಲ್ಲ. ಅಕ್ಕನೇ ಸಿಂಪಲ್ಲಾಗಿ ಬಟಾಣಿ ಸಾಂಬಾರು ಹಾಗೆ ಅನ್ನನ ಮಾಡಿದ್ಲು. ಎಲ್ರಿಗೂ ಟಯರ್ಡ್ ಆಗಿತ್ತು, ಪ್ಲಸ್ ಎಲ್ರಿಗೂ ಹೊಟ್ಟೆ ತುಂಬ ಪಾಣ್ಕ ನೀರು ಮಜ್ಜಿಗೆನೇ ಇರಬೇಕಾದ್ರೆ ಮತ್ತಿನ್ನೆಲ್ಲಿ ಊಟ ಅಲ್ವಾ. ಸೊ ಕಂಪ್ಲೀಟ್ಲಿ ತುಂಬ ಖುಷಿಯಾಗಿತ್ತು, ತುಂಬಾ ಜಾಲಿಯಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ನಮ್ಮ ಒಂದು ಶ್ರೀರಾಮನವಮಿ ಹಬ್ಬ ಈ ರೀತಿ ಇತ್ತು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹೋಪ್ ನಿಮ್ಗೆಲ್ರಿಗೂ ಕೂಡ ಇಷ್ಟವಾಗಿದೆ ಅಂತ ಭಾವಿಸ್ತಾ ಈ ಒಂದು ಬ್ಯೂಟಿಫುಲ್ ವ್ಲಾಗ್, ಪುಟ್ಟದಾದ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವಿಡಿಯೋದಲ್ಲಿ. So until take care, miss me and bless me, lots of love you all. Tata, take care, bye.